ಇರ್ಲಿ, ಹೆಣ್ಮಕ್ಳು ಮುಂದೆ ಮಾಡೋದಾ? ಬಂಧುಗಳೇ, ಕರ್ನಾಟಕದಲ್ಲಿ ಮೊದಲ ಹಂತದಲ್ಲಿ ಇದೇ ಏಪ್ರಿಲ್ ಇಪ್ಪತ್ತಾರಕ್ಕೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಇನ್ನುಳಿದ ಉತ್ತರ ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತಿನಿಂದ ನಾಮಪತ್ರ ಸಲ್ಲಿಕೆ ಆಗಿ ಮೇ ಏಳಕ್ಕೆ ಅಲ್ಲಿ ಚುನಾವಣೆ ನಡೀತಾ ಇದೆ. ಇವತ್ತು ರಾಜ್ಯದಲ್ಲಿ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ಹೋರಾಟ ಮಾಡ್ತಿರುವಂತಹ ಹಣಬಲ, ತೋಳ್ಬಲ, ಜಾತಿ ಬಲದಂತಹ ಪ್ರಜಾಪ್ರಭುತ್ವಕ್ಕೆ ಶಾಪವಾಗಿರುವಂತಹ ಕುತ್ಸಿತ ಸಿದ್ಧಾಂತಗಳನ್ನ ಇಟ್ಟುಕೊಂಡು ರಾಜಕಾರಣ ಮಾಡ್ತಿರುವಂತಹ ರಾಜ್ಯದ ಪರಮಭ್ರಷ್ಟ ರಾಷ್ಟ್ರೀಯ ಪಕ್ಷಗಳಾದ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ವಿರುದ್ಧವಾಗಿ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನು ಮಾಡ್ತಾ ಇರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಇವತ್ತು ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ KRS ಪಕ್ಷದ ಕೋಲಾರ ಜಿಲ್ಲಾ ಘಟಕದ ಅಧ್ಯಕ್ಷರು ಈ ಹಿಂದೆ ವರ್ಷದ ಹಿಂದೆ ನಡೆದಂತಹ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಂತಹ ಮಹೇಶ್ ಎವಿ ಅವರು ಸ್ಪರ್ಧೆ ಮಾಡ್ತಿದ್ದಾರೆ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ.
ಅದೇ ಅಂಬೇಡ್ಕರ್ ಭವನ ಟಾರ್ಚು ಬಂಗಾರಪೇಟೆ ಸರ್ಕಲ್.
ಇವತ್ತು ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಡ್ತಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತು ನನ್ನ ಜೊತೆ ನಮ್ಮ ರಾಜ್ಯ ಸಂಘಟನಾ ರಾಜ್ಯ ಕಾರ್ಯದರ್ಶಿಗಳು ಮತ್ತು ಕೋಲಾರ ಜಿಲ್ಲೆಯ ಉಸ್ತುವಾರಿ ಆಗಿರುವಂತಹ ಇಂದಿರಾ ರೆಡ್ಡಿ ಅವರು ಸೇರಿದಂತೆ ಕೋಲಾರ ಜಿಲ್ಲೆಯ ಹಲವಾರು ಜಿಲ್ಲಾ ಮುಖಂಡರುಗಳು ಮತ್ತು ತಾಲೂಕು ಮುಖಂಡರುಗಳು ಇದ್ದಾರೆ. ಇವತ್ತು ನಾವು ಕೋಲಾರದಲ್ಲಿ, ಕೋಲಾರ ನಗರದಲ್ಲಿ ಒಂದೆರಡು ಕಡೆ ಬಹಿರಂಗ ಭಾಷಣಗಳನ್ನ ಮಾಡಿಕೊಂಡು ತದನಂತರ ಬೇತಮಂಗಲ, ಕೆಜಿಎಫ್, ಬಂಗಾರಪೇಟೆ ಮತ್ತು ಮಾಲೂರು ಇಷ್ಟು ಪಟ್ಟಣಗಳಲ್ಲಿ ನಾವು ಚುನಾವಣಾ ಪ್ರಚಾರ ಮಾಡಲಿದ್ದೇವೆ. ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಇವತ್ತು ಕೇವಲ ಭಾರತಕ್ಕಷ್ಟೇ ಅಲ್ಲ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಪಂಚಾದ್ಯಂತ ಇರುವಂತಹ ಬಹುತೇಕ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಚುನಾವಣೆ ನಡೀತಾ ಇದೆ. ಇತ್ತೀಚೆಗೆ ತಾನೇ ಪಾಕಿಸ್ತಾನದಲ್ಲಿ ಚುನಾವಣೆ ನಡೀತು, ರಷ್ಯಾದಲ್ಲಿ ಚುನಾವಣೆ ನಡೀತು, ನಮ್ಮದಾದ ನಂತರ ಬೇರೆ ಬೇರೆ ದೇಶಗಳಲ್ಲಿ ನಡೆದು ನವೆಂಬರ್ ನಲ್ಲಿ ಅಮೆರಿಕದಲ್ಲಿ ನಡೀತಾ ಇದೆ, ವರ್ಷಾಂತ್ಯದಲ್ಲಿ ಇಂಗ್ಲೆಂಡ್ ಅಲ್ಲಿ ನಡೀತಾ ಇದೆ. ಹೀಗೆ ಪ್ರಪಂಚಾದ್ಯಂತ ಈ ವರ್ಷ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಚುನಾವಣೆ ನಡೀತಾ ಇದೆ. ಈ ಬಾರಿಯ ಚುನಾವಣೆಯಂತೂ ಬಹಳ ಪರಿಣಾಮವನ್ನ ಬೀರಲಿರುವಂತಹ ಮುಂದಿನ ದಿನಗಳಲ್ಲಿ ಇಡೀ ವಿಶ್ವದ ಆರ್ಥಿಕತೆ ಮೇಲೆ, ಜಾಗತಿಕ ವಿದ್ಯಮಾನಗಳ ಮೇಲೆ ಪರಿಣಾಮ ಬೀರಲಿರುವಂತಹ ಚುನಾವಣೆ. ಭಾರತದ ಜನರು ಸಹ ಬಹಳ ಎಚ್ಚರಿಕೆಯಿಂದ ಮತವನ್ನ ಚಲಾಯಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಬಳಿ ನಿಂತು ಕೇಳ್ಕೊಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವಕ್ಕೆ ಗಂಡಾಂತರ ಬಂದಿರುವಂತಹ ಸಮಯ ಇದು. ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳಿದ್ರು ನರೇಂದ್ರ ಮೋದಿ ಅವರು. ಪಾಪ ಅವ್ರಿಗೇನು ಹೆಂಡ್ರ ಮಕ್ಕಳ ಅಂದ್ಕೊಂಡು ಬಹಳ ಜನ ಬೆಂಬಲಿಸಿದ್ರು. ಆದ್ರೆ ಆ ಬಿಜೆಪಿ ಪಕ್ಷ ಎಷ್ಟು ಪರಮಭ್ರಷ್ಟ ಪಕ್ಷ ಅಂತೇಳಿ ರಾಜ್ಯದ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಿಂದೆ ಇದ್ದಂತಹ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವರ ಸರ್ಕಾರ ಸಂದರ್ಭದಲ್ಲಿ ಅವರು ಆ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡಿದ್ದು, ಕೋವಿಡ್ ಕೊರೋನಾ ಸಮಯದಲ್ಲಿ ಕೋವಿಡ್ ಹಗರಣ ನಡೆದಿದ್ದು, ಇವೆಲ್ಲವನ್ನು ಕರ್ನಾಟಕ ಜನತೆ ನೋಡಿದ್ದಾರೆ. ಅದೇ ರೀತಿಯಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳನ್ನ ಬಳಸಿಕೊಂಡು ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಹೇಗೆ ವಿರೋಧ ಪಕ್ಷಗಳನ್ನ, ವಿರೋಧ ಪಕ್ಷಗಳ ನಾಯಕರನ್ನ, ಪರಮಭ್ರಷ್ಟ ನಾಯಕರೇ, ಅವರನ್ನೇನು ಬಹಳ ಏನು ಒಳ್ಳೆಯವರೇನು ಇರಲಿಲ್ಲ. ಅದೇ ರೀತಿಯಲ್ಲಿ ಕಂಪನಿಗಳನ್ನ, ದೊಡ್ಡ ದೊಡ್ಡ ಕಂಪನಿಗಳನ್ನ ಸುಲಿಗೆ ಮಾಡಿರೋದು, ವಿಶೇಷವಾಗಿ ಇಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ ಅಂತ ಅದರ ಹೆಸರು. ಆದರೆ ಅದು ನಿಜವಾಗ್ಲೂ ಎಕ್ಸ್ಟಾರ್ಷನ್ ಡಿಪಾರ್ಟ್ಮೆಂಟ್, ಸುಲಿಗೆ ಇಲಾಖೆ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ನೇತೃತ್ವದ ಸುಲಿಗೆ ಇಲಾಖೆ. ಹಾಗೆ ಅಲ್ಲಿ ಬಿಜೆಪಿ ಆತರಿಕಿದ್ರೆ ಇನ್ನು J D S J D S ಅಂತೂ ಬಹಳ ಅವಕಾಶವಾದಿ ಸಿದ್ಧಾಂತರಹಿತ ರಾಜಕಾರಣ. ಇವತ್ತು ಅವರ ಅವರಿಗೆ ಅಂತೇಳಿ ಬಿಜೆಪಿ ಅಲಯನ್ಸ್ ಅಲ್ಲಿ ಮೂರು ಸೀಟ್ ಬಿಟ್ಕೊಟ್ಟಿದ್ದಾರೆ. ಕೋಲಾರದಲ್ಲಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಅವರ ಕುಟುಂಬದವರು ಇಲ್ಲಿ ನಿಂತಿಲ್ಲ. ಆದ್ರೆ ಮೂರು ಜನ ಅವರ ಕುಟುಂಬದಿಂದಾನೇ ನಿಂತಿದ್ದಾರೆ. ಇಬ್ರು ಜೆಡಿಎಸ್ ಇಂದಾನೆ ನಿಂತಿದ್ದಾರೆ, ಇನ್ನೊಬ್ಬರನ್ನ ಬಿಜೆಪಿಯಿಂದ ಕಳಿಸಿ ಬಿಜೆಪಿಗೆ ಕಳಿಸಿ ಅಲ್ಲಿ ನಿಲ್ಲಿಸಿದ್ದಾರೆ. ನಾಚಿಕೆಗೇಡು ರಾಜಕಾರಣ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯನವರು ಹತ್ತು ವರ್ಷದ ಹಿಂದೆ, ಹನ್ನೊಂದು ವರ್ಷದ ಹಿಂದೆ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಯಾವ ಮುಖ್ಯಮಂತ್ರಿಯನ್ನೂ ಸೇರಿದಂತೆ ದೊಡ್ಡ ದೊಡ್ಡ ಸಚಿವರನ್ನೆಲ್ಲ ಜೈಲಿಗೆ ಕಳಿಸಿದ್ದಂತ ಲೋಕಾಯುಕ್ತ ಸಂಸ್ಥೆ, ಇಡೀ ದೇಶಕ್ಕೆ ಮಾದರಿಯಾದಂತ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯನ್ನೇ ಸರ್ವನಾಶ ಮಾಡಿ ಭ್ರಷ್ಟಾಚಾರಕ್ಕೆ ಒಂದು ರೀತಿಯಲ್ಲಿ ಸಾಂಸ್ಥಿಕತೆ ಕೊಟ್ಟಂತಹ ಅತಿ ಕೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವತ್ತು ಸಿದ್ದರಾಮಯ್ಯ ಹೇಳೋದಿಕ್ಕಷ್ಟೇ ಸಮಾಜವಾದಿ, ಕಡು ಭ್ರಷ್ಟ, ಭ್ರಷ್ಟರ ದೊರೆ ಸಿದ್ದರಾಮಯ್ಯ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಜನತೆ ಈ ಮೂರೂ ಪಕ್ಷಗಳನ್ನ ತಿರಸ್ಕರಿಸಬೇಕು. ಇವರು ಜಾತಿ ರಾಜಕಾರಣ ಮಾಡ್ತಾರೆ, ಕೋಮ್ ರಾಜಕಾರಣ ಮಾಡ್ತಾರೆ, ಹಣ ಹಂಚ್ತಾರೆ, ಹೆಂಡಾ ಕುಡಿಸ್ತಾರೆ. ಮತ್ತೆ ಇಪ್ಪತ್ತ ಏನು ಹದಿನಾಲ್ಕು ಜನ ಎಂ ಪಿ ಕ್ಯಾಂಡಿಡೇಟ್ಗಳು ಈ ಸಲ ಕಾಂಗ್ರೆಸ್ ಇಂದ ನಿಂತಿರೋರು ಕುಟುಂಬ ರಾಜಕಾರಣಿಗಳು. ಇಲ್ಲೂ ಸಹ ಈ ಕ್ಷೇತ್ರವನ್ನ ಏಳೆಂಟು ಸಾರಿ ಪ್ರತಿನಿಧಿಸಿದ್ದಂತಹ ಮುನಿಯಪ್ಪ ಕಳೆದ ಸಲ ಸೋತ್ರು. ಬೆಂಗಳೂರಿನ ಒಬ್ಬ ರೌಡಿ ಶೀಟರ್ನ ಜನ ಗೆಲ್ಲಿಸ್ಬಿಟ್ರು. ಯಾಕೆ ಕಾಂಗ್ರೆಸ್ನವರೇ ಸೋಲ್ಸಿದ್ರು ಒಂದು ರೀತಿನಲ್ಲಿ ಮುನಿಯಪ್ಪ ಅವರನ್ನ. ಈಗ ಮುನಿಯಪ್ಪ ಅವ್ರ, ನಾನು ಅವ್ರ ಮುನಿಯಪ್ಪ ಬಗ್ಗೆ, ಮುನಿಯಪ್ಪ ಅಂತ ಅವ್ರ ಮಗಳು, ನಾನು ಒಂದೆರಡು ಸಲ ಅವರ ಮಾತುಗಳನ್ನ ಕೇಳಿದ್ದೆ, ವಿಧಾನಸೌಧದಲ್ಲಿ ಮಾತಾಡಿದ್ದು. ಬಹಳ ಪ್ರಜ್ಞಾವಂತ ಹೆಣ್ಣು ಮಗಳು ಅನ್ನಿಸ್ತು. ಆದ್ರೆ ಇವತ್ತು ಮುನಿಯಪ್ಪ ಮುನಿಯಪ್ಪ ಮಗಳು ಎಲ್ಲರೂ ಸೇರ್ಕೊಂಡು ಕೋಲಾರದಲ್ಲಿ ನಮ್ಮ ಕುಟುಂಬದವರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಕುಟುಂಬ ರಾಜಕಾರಣ ಎಷ್ಟು ನೀಚವಾಗಿದೆ. ಕೇವಲ ನೂರಿನ್ನೂರು ಕುಟುಂಬಗಳು ಇವತ್ತು ಕರ್ನಾಟಕದಲ್ಲಿ ರಾಜಕಾರಣ ರಾಜಕಾರಣವನ್ನು ನಿಯಂತ್ರಿಸ್ತಿರುವಂತದ್ದು. ದೇವೇಗೌಡ ಕುಟುಂಬ, ಯಡಿಯೂರಪ್ಪ ಕುಟುಂಬ, ಸಿದ್ದರಾಮಯ್ಯ ಅಂಡ್ ಕೋ, ಡಿ ಕೆ ಶಿವಕುಮಾರ್ ಕುಟುಂಬ, ಇನ್ನು ಉತ್ತರ ಕರ್ನಾಟಕದಲ್ಲಿ ಕೋರೆ, ಜಾರಕಿಹೊಳಿ, ಹೀಗೆ ಒಂದು ಎಂಟತ್ತು ಕುಟುಂಬಗಳು ದೊಡ್ಡ ಮಟ್ಟದಲ್ಲಿ ನಿಯಂತ್ರಣ ಮಾಡ್ತಾ ಇದ್ರೆ ಕೇವಲ ಒಂದು ಇನ್ನೂರು ಕುಟುಂಬಗಳು ಇಡೀ ರಾಜ್ಯದಲ್ಲಿ ಯಾ ಎಂ ಎಲ್ ಎಗಳು ಅವರ ಕುಟುಂಬಗಳಿಂದ, ಎಂ ಎಲ್ ಎ ಎಂ ಪಿಗಳು ಆ ನೂರಿನ್ನೂರು ಕುಟುಂಬಗಳಿಂದಲೇ ಬರ್ತಾ ಇರೋದು ಕಳೆದ ಇಪ್ಪತ್ತು ವರ್ಷಗಳಿಂದ. ಇದು ಪ್ರಜಾಪ್ರಭುತ್ವ ಅಲ್ಲ, ಇದೊಂದು ಹೊಸ ಮಾದರಿಯ ಅರಸೊತ್ತಿಗೆ. ಹಾಗಾಗಿ ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇದೆ. ಜನರು ದಯವಿಟ್ಟು ಬೆಂಬಲಿಸಬೇಕು. ಕೆ ಆರ್ ಎಸ್ ಪಕ್ಷ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತಹ ಅಭಿಯಾನಗಳು, ಲಂಚಮುಕ್ತ ಕರ್ನಾಟಕ ಅಭಿಯಾನ, ರೇಷನ್ ಅಂಗಡಿಗಳಲ್ಲಿ ಆಗುವಂತಹ ಮೋಸ ವಂಚನೆಯನ್ನ ತಡೀತಾ ಬಂದಿರುವಂತದ್ದು, ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಲಂಚ ತೆಗೆದುಕೊಳ್ಳದಿರುವಂತಹ ವ್ಯವಸ್ಥೆಯ ನಿರ್ಮಾಣಕ್ಕಾಗಿ ಆಡಳಿತದಲ್ಲಿ ಪಾರದರ್ಶಕತೆ ಬರಬೇಕು ಅಂತೇಳಿ, ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಬರಬೇಕು. ಅದೇ ರೀತಿಯಲ್ಲಿ ಪ್ರತಿ ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜು, ಪ್ರತಿ ತಾಲೂಕೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬರಬೇಕು. ಹಳ್ಳಿಗಳಲ್ಲಿರುವಂತಹ ಕೆರೆಗಳ ಮೇಲೆ, ಸರ್ಕಾರಿ ಭೂಮಿಯ ಮೇಲೆ ಸೋಲಾರ್ ವಿದ್ಯುತ್ ಘಟಕಗಳನ್ನ ಸ್ಥಾಪನೆ ಮಾಡಬೇಕು. ಹೀಗೆ ರಾಜ್ಯದಲ್ಲಿ ಖಾಲಿ ಇರುವಂತಹ ಮೂರು ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬಿ ನಿರುದ್ಯೋಗವನ್ನ ಕಡಿಮೆ ಮಾಡಬೇಕು. ಒಟ್ಟಿನಲ್ಲಿ ನಮ್ಮ ರಾಜ್ಯ ಶ್ರೀಮಂತ ರಾಜ್ಯ, ಸಮೃದ್ಧ ರಾಜ್ಯ. ಈ ಸಮೃದ್ಧ ರಾಜ್ಯದಲ್ಲಿ ಕೆಲವೇ ಜನ ಆಡಳಿತ ಇದು ಏನು ಶ್ರೀಮಂತರಾಗಿ ಜನರನ್ನ ಬಿಕಾರಿಗಳನ್ನಾಗಿಟ್ಟಿದ್ದಾರೆ. ಒಂದು ಎರಡು ಮೂರು ಪರ್ಸೆಂಟ್ ಜನರ ಕೈಯಲ್ಲಿ ಇಡೀ ರಾಜ್ಯದ ಸಂಪತ್ತು ಇದೆ. ಇದು ಸಂಪತ್ತು ಹಂಚಿಕೆ ಆಗಬೇಕು, ಆರ್ಥಿಕ ಸಮಾನತೆ ಬರಬೇಕು, ರಾಜಕೀಯ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಇವೆಲ್ಲ ಬರಬೇಕು. ಹೀಗೆಲ್ಲ ಹೇಳಿ ದೊಡ್ಡ ವಿಚಾರಗಳನ್ನ ಇಟ್ಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇದೆ. ಇವತ್ತೊಂದು ಸಂತೋಷದ ವಿಚಾರ ಏನು ಅಂದ್ರೆ, ನಾವು ಕೋಲಾರದಲ್ಲಿ ಚುನಾವಣಾ ಪ್ರಚಾರ ಮಾ ಆರಂಭಿಸ್ತಾ ಇದ್ದೀವಿ. ಕೋಲಾರದ ಎಲ್ಲ ಬಂಧುಗಳು, ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳೆಲ್ಲಾನು ಈ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯದ ಜನರಿಗೆ ನಾವು ತಲುಪಿದ್ದೇವೆ. ಅವರು ಈ ಸಂದರ್ಭದಲ್ಲಿ ಯಾವುದೇ ಅಲೆ ಇಲ್ಲ, ಬಿಜೆಪಿ ಪರವಾದ ಕಾಂಗ್ರೆಸ್ ಪರವಾದ ಯಾವುದೇ ಅಲೆ ಇಲ್ಲ. ಈ ಸಂದರ್ಭದಲ್ಲಿ ರಾಜ್ಯದ ಜನತೆ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಬೇಕು, ಟಾರ್ಚ್ ಗುರುತಿಗೆ ಮತ ನೀಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ ವೋಟು ಮಾಡಿ, ಡೊನೇಟ್ ಮಾಡಿ,
ಜೈ, ಜೈ. ಕೆ ಆರ್ ಎಸ್ಗೆ ಸಪೋರ್ಟ್ ಮಾಡಿ, ಭ್ರಷ್ಟರಿಂದ ಬಿಡುಗಡೆ, ಕೆ ಆರ್ ಎಸ್ ಬೆಂಬಲಿಸಿ, ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ.
ಕ್ರಮ ಸಂಖ್ಯೆ ಎಷ್ಟು?
ಎಂಟು.
ಕ್ರಮ ಸಂಖ್ಯೆ ಎಂಟು, ಕ್ರಮ ಸಂಖ್ಯೆ ಎಂಟು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಗುರುತು ಟಾರ್ಚು. ಜೈ, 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 ಜೈ.
ಒಬ್ಬ ಇಬ್ರು ಕೆಳಗಡೆ ವಿಡಿಯೋ ಮಾಡೋರು, ಫೋಟೋ ತಗೊಳ್ಳೋರು ಬಿಟ್ಟು ಮೇಲೆ ಬರ್ತಾರೆ.
ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ, ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ, ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ.
ಜೈ. ಜೈ. ಜೈ.
ಈಗ ನಾನು ಹೇಳ್ತೀನಿ, ಅದನ್ನ ದಯವಿಟ್ಟು ಪ್ರತ್ಯುಚ್ಚರಿಸಿ. ಅಂಬೇಡ್ಕರ್ ಅವರಿಗೆ ಪ್ರಿಯವಾಗಿದ್ದಂತಹ ವಿಚಾರಗಳು. ಬುದ್ಧಂ ಶರಣಂ ಗಚ್ಚಾಮಿ, ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ,
ಗಮ್ಮಂ ಶರಣಂ ಗಚ್ಚಾಮಿ,
ಸಂಘಂ ಶರಣಂ ಗಚ್ಚಾಮಿ.
ಸಂಘಂ ಶರಣಂ ಗಚ್ಚಾಮಿ.
ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರಿಗೆ.
ಜೈ. ಆತ್ಮೀಯ ಬಂಧುಗಳೇ, ಈಗ ಇಲ್ಲಿ ಚಾಲನೆ ಕೊಟ್ಟು ಈಗ ಕೋಲಾರದ ಹಳೆಯ ಬಸ್ ನಿಲ್ದಾಣದ ಪಕ್ಕದಲ್ಲಿ ಭಾಷಣ ಕಾರ್ಯಕ್ರಮ ಇದೆ. ದಯವಿಟ್ಟು ಲೈವನ್ನು ನೋಡ್ತಾ ಇರುವಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಲ್ಲಿ ಭಾಗವಹಿಸಿ ನಮ್ಮ ಜೊತೆಯಾಗಿ ಅಂತ ಕೇಳ್ಕೊಳ್ತಾ ಈ ಒಂದು ಲೈವನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.